ಹಾಯ್, ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗಿದ್ದೀರಿ? I hope ಎಲ್ಲರೂ ಚಲೋ ಇದ್ರಿ ಅನ್ಕೋತೆ. ನಾ ಭೀ ಚಲೋ ಇದ್ದೆ. ಪೂಜೆ ಎಲ್ಲ ಆಯ್ತು ನಂದು ಈಗ. Welcome back to my channel. ಹೆಂಗಿದ್ರಿ? I hope ಎಲ್ಲರೂ ಎಲ್ಲೂ ಚಲೋ ಇದ್ರಿ ಅನ್ಕೋತೆ. ನಾ ಭೀ ಮಸ್ತ್ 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 ಸೂಪರ್ ಇದ್ದೆ. ಇವತ್ತು ಶುಕ್ರವಾರ, ಎಲ್ಲರಿಗೆ ಹ್ಯಾಪಿ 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 ಫ್ರೈಡೇ. ಇವತ್ತು ಶುಕ್ರವಾರ ಅದ, ಸೊ ಹಂಗಾಗಿ ಉಪವಾಸ ಇರ್ತದೆ. ಟೊಮಾಟೊ ರೈಸ್ ಮಾಡಿದ್ದೆ. ಶುಕ್ರವಾರ ನಾನು ಫಿಕ್ಸ್ ಇರ್ತು ಟೊಮಾಟೊ ಭಾತ್. ನೋಡ್ರಿ, ಪೂಜೆ ಹೆಂಗೆ ಮಾಡಿದೆ ಅಂತಂದು ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರಿಸ್ತೇನೆ ನಿಂದರ್ರಿ. ಇದು ಹೊರ ಪಾಸಿಟಿವ್ ವೈಬ್. ಇವರೇ ನಮ್ಮ ಮನೆ ದೇವರು ಇವರು, ಜಹೀರಾಬಾದ್ ಸಂಗಮ್ ಸಂಗಮೇಶ್ವರ್. ಸೊ ಇವತ್ತು ಶುಕ್ರವಾರ ಅದ, ನಾಷ್ಟ ಅದನ್ನ ಏನು ಭೀ ಮಾಡಲ್ಲ, ಊಟ ಅದನ್ನ ಏನು ಭೀ ಮಾಡಲ್ಲ. ಚಾ ಮಾಡ್ಕೊಳತ್ತಿದ್ದೆ. ಇಲ್ಲಿ ನೋಡ್ರಿ, ಚಾ ಮಾಡ್ಕೊಳತ್ತಿದ್ದೆ. ಟೈಮ್ ಆಗ್ಲತ್ತದ ಬೇರೆ ಇವತ್ತು. ಯಾಕೋ ಲೇಟ್ ಆಯ್ತು ಇವತ್ತ, ಯಾಕೋ ಏನೋ ಗೊತ್ತಿಲ್ಲ, ಬಟ್ ಲೇಟ್ ಆಯಿತು. ಸಿಗ್ತೇ ಇರ್ರಿ, ಟೈಮ್ ಆಗ್ಲತ್ತದ ನಂಗೆ ಭೀ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೆ ಭೀ. ಇವತ್ತು ಡೈಲಿ ನಂದು 8, 8:30 ತನಕ ಫುಲ್ ಎಲ್ಲ ಕೆಲಸ ಆಯ್ತದೆ. ಇವತ್ತು 9 ಆಗ್ಲತ್ತದು, ಬಟ್ ಏನು ಭೀ ಆಗಿದ್ದಿದ್ದಿಲ್ಲ. ಅಡ್ಗಿರ ಮಾಡಿಲ್ಲ ನಾ ಇವತ್ತ. ಯಾಕಂದ್ರೆ ಬಟ್ಟೆ ಬೊಕ್ಕೊಳಿದ್ದು ಒಗೆವು. ಶನಿವಾರ ಅದ ಇವತ್ತು. ಶನಿವಾರ ಫುಲ್ ನಾವು ವೀಕ್ಲಿ ಒಂದ್ಸರಿ ಪೂರಾ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿ, ಎವ್ರಿ ಶನಿವಾರ ಬೆಡ್ಶೀಟ್ ಎಲ್ಲ ಒಗ್ದು ಹಾಕ್ತೆ. ಸೊ ಹಾಗಾಗಿ ಕೆಲಸ ಬೊಕ್ಕೊಳಿತ್ತು ಅಂದ್ರೆ ಭೀ ಲೇಟ್ ಜಲ್ದಿ ಆಯ್ತದು ಡೈಲಿ. ಬಟ್ ಇವತ್ತು ನಮ್ಮ ಮನೆಯವರು ಹೊರಗೆ ಹೋಗೋರಿದ್ದರು, ಚಿನ್ನಿ ಬೇರೆ ಗಡ್ಬಡು, ಹಾಗಾಗಿ 8:30ಗೆ ಹೋಗಿನ. ಬಟ್ಟೆ ಒಗಿಲಕ್ಕೆ 8:30ಗೆ ಹೋಗಿನಿ. ಸೊ ಲೇಟ್ ಆಯ್ತು ಇವತ್ತು ಬೊಕ್ಕೋಳು. ನಾಷ್ಟ ಭೀ ಏನು ಮಾಡಿಲ್ಲ ನೋಡಮಲ್ಲ ಈಗ ಮಧ್ಯಾಹ್ನ. ನೋಡ್ರಿ, ಅಷ್ಟೊಂದು ಬಟ್ಟೆಗಳಲ್ಲವ, ಅಷ್ಟೊಂದು ಬೆಡ್ಶೀಟ್ಗಳು ಒಗ್ದು ಹಾಕೀನಿ. ಮತ್ತು ಇಲ್ಲಿ ಒಣಗಿ ಹಾಕೀನಿ, ಜಾಗ ಇಲ್ಲಲ್ಲ, ಅದಕ್ಕೆ ಇಲ್ಲಿ ಒಣಗಿ ಹಾಕೀನಿ. ಟೈಮ್ ಆಗ್ಲತ್ತದೀಗ ಬೊಕ್ಕೋಳು. ಇವತ್ತ ಮುಂಜಾನೆ ಎಷ್ಟು ಖಾಯಶಿತ್ತು ನನಗೂ, ಪರೋಟ ಮಾಡರಿ, ಆಲೂ ಪರೋಟ ಮಾಡ್ರಿ, ಬೊಕ್ಕೊಳ್ ದಿನ ಐತೆ, ಏನು ಭೀ ಮಾಡಿದ್ದಿದ್ದಿಲ್ಲ ಅಂತಂದು. ಬಟ್ ಫಿಲ್ಲಿಂಗ್ ಎಲ್ಲ ರಾತ್ರಿನೇ ರೆಡಿ ಮಾಡಿ ಇಟ್ಕೊಂಡಿನಿ. ಇಲ್ಲಿ ನೋಡ್ರಿ, ಆಲೂ ಪರೋಟ ಮಾತ್ರ ನೀವು ಒಂದು ದಿವಸ ಮುಂಚೆ ರೆಡಿ ಮಾಡಿಟ್ಕೊಂಡ್ರೆ ಇಷ್ಟು ಮಸ್ತ್ ಆಯ್ತವ, ಒಡೆಲೂನೇ ಅಷ್ಟು ಚಲೋ ಆಯ್ತವ. ನೋಡಿ, ಐಸ್ ಕ್ರೀಮ್ ಬೇರೆ ಅದ ಇಲ್ಲಿ ಒಳಗೆ ತಂದಿಟ್ರ, ನಾನು ನೋಡೇ ಇಲ್ಲ. ಇದ್ರ ತಿನ್ಬರ್ರಿ ಹೆಚ್ಚು ಹೇಳಿ. ಮುಂಜಾನೆ ಮುಂಜಾನೆ ಹಸು ಆಯ್ತವ ನನಗೆ. ನಾ 8:30ಗೆ ಊಟ ಮಾಡ್ತೆ ಡೈಲಿ. ಬಟ್ ಏನು ಮಾಡೋಕ್ಕಾಗಲ್ಲ, ನಾ ಏನು ಭೀ ಮಾಡಿಲ್ಲ, ಯಾರು ಭೀ ಇಲ್ಲ ಬಿ ಈಗ. ನಮ್ಮ ಮನೆಯವ್ರು ಭೀ ಸಂಜೆ ರಾತ್ರಿ 10-11 ಆಯ್ತದ ಅಂತಂದಾರ. ಸೊ ಇದ್ರ ಮೇಲೆ ಗಾಡಿ ನಡ್ಸ್ಯಾರ ಈಗ. ಮುಂಜಾನೆ ಮುಂಜಾನೆ ಯಾರ ಐಸ್ ಕ್ರೀಮ್ ತಿಂದಿನಿ ನೋಡ್ರಿ, ಬಟ್ ನಾ ತಿಲ್ಲತ್ತೀನಿ. I am eating. Bye, ಸಿಗ್ತೆ ಆಮೇಲೆ ಮತ್ತೆ. Hi, good evening. ಈಗ ಬಂದಿದೆ ನಾ ಮನೆಗೆ. ಬರ್ತಿಲ್ಕೆ ಪೈಲೆ ಹಿಟ್ಟು ನಾದ್ಲತ್ತಿದೆ, ಯಾಕಂದ್ರು ಪರೋಟ ಮಾಡ್ಲತ್ತಿದ್ದೆ ನಾನು. ಪರೋಟ ಮಾಡ್ಲಕ್ಕ ನಿನ್ನೆ ಎಲ್ಲ ಕಲಸಿಟ್ಟಿದ್ದ, ಬಟ್ ಮಧ್ಯಾಹ್ನ ಮಾಡಿದೆ, ನಂಗೆ ಟೈಮ್ ಇದ್ದಿದ್ದಿಲ್ಲ ಮುಂಜಾನೆ ವೀಡಿಯೋ ಮಾಡ್ಲಕ್ಕ. ಸೊ ಈಗ ಬಂದಿದೆ, ಮತ್ತು ಶನಿವಾರ ವೀಡಿಯೋ ಮಾಡ್ಲತ್ತಿದ್ದೆ ನಾ. ಶನಿವಾರ ಬಂತಂದ್ರೆ ಖುಷಿ ಆಯ್ತದು. ಲಾಸ್ಟ್ ವೀಡಿಯೋದಾಗೆ ಹೇಳಿದ್ದೆ ನಾ, ಶನಿವಾರ ಬಂತಂದ್ರೆ ಖುಷಿ ಆಯ್ತದು. ಬಟ್ ಹೆಂಗೆ ಅನ್ಸ್ಲತ್ತದ ಗೊತ್ತು, ನಿನ್ನ ಮೊನ್ನ ಹೋಗಿ ನಂಗೆ ಅನ್ಸ್ಲತ್ತು ಶನಿವಾರ. ಈ ತಿಂಗಳು ಭಾಳ ಭಾಳ ಜಲ್ದಿ ಹೋಗ್ಯದ, ಗೊತ್ತೇ ಆಗ್ಲತ್ತಿಲ್ಲ ಒಟ್ಟ. ಮುಂಜಾನೆ ಯಾಕೋ ಥೋಡೆ ಥೋಡೆ ಹಿಂಗೆ ಸೈಡಿಗೆ ಸೈಡಿಗೆಲ್ಲ ಬಿಚ್ಲತ್ತೀವು. ಈಗ ನೋಡ್ತೆ ಏನಾರ ಒಂದು ಹೊಸ ಟ್ರಿಕ್ ಸಿಗ್ತದೇನೋ ಅಂತಂದು. ಮಧ್ಯಾಹ್ನ ಒಂದು ಥೋಡೆ ಹಿಟ್ಟದ, ಇದು ಇದು ಮಿಕ್ಸ್ ಮಾಡಕ್ಕೆ. ಒಂದು 10 ನಿಮಿಷ ರೆಸ್ಟ್ ಆಗಲಿ ಇದು. ಚಾ ಇಕ್ಲತ್ತಿದೆ. ಇಲ್ಲಿ ನೋಡ್ರಿ.
ಥೋಡೆ ನೀರು ಹಾಕ್ತೆ, ಯಾಕಂದ್ರೆ ಪೂರಾ ಗಟ್ಟಿ ಹಾಲು ಕುಡಿಬಾರ್ದು ಇದು, ಯಾಕಂದ್ರೆ ಪೌಡರ್ ಎಲ್ಲ ಮಿಕ್ಸ್ ಇರ್ತದು. ಅದು ನಾವು ಅನ್ಕೊಂಡಿರ್ತೀರ ಯಾವುದೇ ಹಿಂಗೆ ಆಕಳ ಹಾಲಾಗಲಿ ಎಮ್ಮೆ ಹಾಲಾಗಲಿ ಇರಲ್ಲವು. ಸೊ ಹಂಗಾಗಿ ಅದು ಭೀ ಪೌಡರೇ, ಅದು ಭೀ ಒಂಥರ ಪಾಯ್ಸನೇ ಖರೇಗಿನೇ ಬಿಟ್ಟಿರ್ಲಕ್ಕ ಆಗಲ್ದಲ್ಲ ಈಗ. ಈಗ ಇದು ಕುಡ್ದು ಕುಡ್ದು ನಾವು ಅಲ್ಲಿ ಊರಾಗ ಹೋಗಿ ಎಮ್ಮೆ ಹಾಲಿನ ಚಾ, ಆಕಳ ಹಾಲಿನ ಚಾ ಕುಡ್ದೇವು ಅಂತಂದ್ರೆ ನನಗೆ ಹೋಗಲ್ದೆ ಒಟ್ಟು. ಇದೇ ಚಲೋ ಅನ್ನಿಸ್ತದೆ. ನಾ ಅದಕ್ಕೆ ಅಲ್ಲಿ ಹೋದೆ ಅಂದ್ರೆ ಭೀ ಪ್ಯಾಕೆಟ್ ಹಾಲು ತರಿಸ್ಕೊಂಡೆ ಕುಡ್ತೆ. ಸೊ ಚಾ ಕುಡ್ಬಿಟ್ಟು ಸಿಗ್ತೆ, ಬಾಯ್. ಹಾಯ್, ಬಂದೆ ನೋಡ್ರಿ ಮತ್ತೆ ನಾನು ಬಂದ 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 ಬಂದ. ಇಲ್ಲಿ ನೋಡ್ರಿ, ನಾ ಇಷ್ಟು ಹಿಟ್ಟು ನಾದಿಟ್ಟೀನಿ. ಮಧ್ಯಾಹ್ನ ಏನಾಗ್ಲತ್ತಿತ್ತು ಅಂತಂದ್ರು ಥೋಡೆ ಹಿಂಗೆ ಹೊರಗೆ ಹೊರಗೆ ಹೊಂಟಿತ್ತು. ಅದರದ್ದು ಸ್ಟಫಿಂಗ್ ಏನು ಇರ್ತದಿಲ್ಲ, ಅದು ಹೊರಗೆ ಹೊಂಟಿತ್ತು. ಈಗ ಹೊಸ ಸ್ಟೈಲ್ ನೋಡತ್ತಿದೆ, ಹೊಸ ಸ್ಟೈಲ್ ಫ್ರೈ ಮಾಡತ್ತಿದೆ. ಅಂದ್ರೆ ಇದು ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಮಾಡ್ಯಾರ. ನಾ ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡ್ಲತ್ತಿದೆ, ಯಾಕಂದ್ರೆ ಅಡುಗೆ ಅಂದು ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಸೊ ಹಂಗಾಗಿ ನಾ ಮಾಡ್ಲಕ್ಕೆ ಹೋಗಲ್ಲ ಜಾಸ್ತಿ. ಸೊ ನೋಡಮ್ ಇವತ್ತು ಹೊಸದು, ನಾನೇ ಇವತ್ತು ಫಸ್ಟ್ ಟೈಮ್ ಪರಾಟ ಮಾಡಿದೆ ಬೊಕ್ಕಳು, ಬಟ್ ಇಂಥ ಇದು ಫಸ್ಟ್ ಟೈಮ್ ಟ್ರೈ ಮಾಡ್ಲತ್ತಿದೆ. ನೋಡಮ್. ಎಲ್ಲ ತಗೊಂಡಿದೆ, ಸ್ಟಫಿಂಗ್ ತಗೊಂಡಿಲ್ಲ. ಸ್ಟಫಿಂಗ್ ಇಷ್ಟು ಮಾಡಿದೆ ನೋಡ್ರಿ ಕೊಮ್ಮೆ. ಸ್ಟಫಿಂಗ್ 4-5 ದಿನ ಇದು ಕಂಪಲ್ಸರಿ ಆಯ್ತದಿ, ಟೆನ್ಷನ್ನೇ ಇಲ್ಲ. ನಾ ಮಧ್ಯಾಹ್ನ ಮಾಡಿದ್ದು ಒಂದೆರಡು, ಅದಕ್ಕೆ ಹಂಚಿ ಮತ್ತೆ ಅದೇ ಇಟ್ಟಿದೆ. ಯಾಕಂದ್ರೆ ಎರಡೆರಡು ಸಲ ಯಾರು ತೊಳ್ಕೋತ ಬೆಳ್ಕೋತ ಯಾರು ಕೂಡ್ತಾರ, ನಾವೇ ತಿಂದಿದ್ದೆವು. ಸೊ ಫಸ್ಟ್ ನಾನು ಥರ ಚಪಾತಿ ಮಾಡ್ಕೊಳತ್ತೀನಿ. ಮಾಡ್ಕೊಂಡು ಇದ್ರ ಮೇಲೆ ಹಾಕ್ತೆ ಇದು. ಮತ್ತು ಇದು ಒಂದು ಚಪಾತಿ ಮಾಡ್ಕೊತೆ ಈಗ. ಹೀಗೆ ಅಂಜಿಕೆ ಅಲ್ಲತ್ತವ ನನಗೆ, ಬರ್ತದೋ ಬರಲ್ದೋ, ಬರ್ತದೋ ಬರಲ್ದೋ ಅಂತ. ಸೊ ಇದಕ್ಕೆ ರೌಂಡೇ ಬರ್ಬೇಕಂತ ಏನಿಲ್ಲ, ಹೆಂಗೆ ಬೇಕಾದ್ರೂ ಭೀ ಮಾಡ್ರಿ, ನಡೀತದು. ಮತ್ತು ನಂಗೆ ರೌಂಡ್ ಬರಲ್ಲ ಹೊಂಟದ ಅಂತ ತಿಳ್ಕೊಂಡು ಹಿಂಗೆ ಅಲ್ಲತ್ತಾಳ ಅಂತ ಅನ್ಬೇಡ್ರಿ. ಸೊ ನೋಡ್ರಿ ಅಂತ ನೋಡ್ರಿ, ಇದು ಹಾಕಿದೆ ಈಗ. ನಾನು ಮಧ್ಯಾಹ್ನ ಹಿಂಗೆ ಹೋಳ್ಗೆ ಮಾಡಿ ನಂಗೆ ಹಿಂಗೆ ಸ್ಟಫಿಂಗ್ ಮಾಡ್ಕೊಂಡ್ರು ಅದು ಏನಾಗ್ಲತ್ತಿತ್ತು ಅಂತಂದ್ರು ಥೋಡೆ ಹೊರಗೆ ಹೊರಗೆ ಹೊಂಟಿತ್ತು. ಅದಕ್ಕೆ ನಾ ಏನು ಮಾಡ್ತೆ ಈಗ, ಇದಕ್ಕೆ ಹಿಂಗೆ ಸ್ಪ್ರೆಡ್ ಮಾಡ್ತೆ ಥೋಡೆ.
ಆಲೂ ಪರಾಟದಾಗ ಫುಲ್ ಫುಲ್ ಸ್ಟಫಿಂಗ್ ಇಲ್ದೋದ್ರೆ ಅದು ಮಜಾನೇ ಬರಲ್ದು. ಸಪ್ಪೆ ಸಪ್ಪೆ ತಿಂದಂಗೆ ಇರ್ತದೆ. ಹಿಂಗೆ ಇರ್ಬೇಕು ಸ್ಟಫಿಂಗ್. ಹಂಗೆ ಭೀ ಒಂದು ಮಾಡಿ ತೋರಿಸ್ತೆ ನಿಮಗೆ, ಹಿಂಗೆ ಭೀ ಒಂದು ಮಾಡಿ ತೋರಿಸ್ತೆ ನೋಡ್ರಿ. ಈಗ ಇದಕ್ಕೆ ಮುಚ್ಚಲತ್ತಿದೆ. ಏ ಏ ಏ ಏ ಏ ಏ, ಬಂತು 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 ನೋಡ್ರಿ, ಹೊರಗೆ ಬರಲ್ದು. ಈಗಿದು ಎಷ್ಟು ಮಸ್ತ್ ಆಗ್ಯದ ನೋಡ್ರಿ. ಏನು ಮಾಡ್ರಿ ಭೀ ಹೊರಗೆ ಬರಲ್ದು. ಇದಕ್ಕೀಗ ಎಣ್ಣೆ ಹಚ್ತೆ. भर भर के ऑयल डालो. लाजवाब. ಅಲ್ಲ, ಚಲೋ ಕಾಣತ್ತದಿಲ್ಲ ನೋಡಮ್. ಫುಲ್ ನಿಮಗೆ ಫುಲ್ ತೋರಿಸ್ತೇನೆ ಒಂದು ಪೂರಾ. ಅದು ಭೀ ಒಂದು ತೋರಿಸ್ತೆ, ಅದು ಹೆಂಗಾಯ್ತು, ಇದು ಹೆಂಗಾಯ್ತದ ಅಂತಂದು. ನಿಮ್ಮ ಎದುರೇ ಟ್ರೈ ಮಾಡ್ಲತ್ತಿದ್ದೆ ನಾನು. ನಾ ಏನು ಮತ್ತು ಚಲೋ ಬಂದಿಂದೆ ವಿಡಿಯೋ ಮಾಡ್ಲತ್ತಿಲ್ಲ, ಎರಡು ಭೀ ತೋರ್ಸ್ಲತ್ತಿದೆ. ಕಾಣತ್ತಿದಿಲ್ಲ? ಎಸ್. ಹಿಂಗೆ ಹೋಳ್ಗೆ ಮಾಡ್ತಾರಲ್ಲ, ಹಿಂಗೆ ಹೋಳ್ಗೆ ಇದು ಗಪ್ಲೆ. ನಾ ಅಡ್ಗಿದಾಗ ಥೋಡೆ ಝೀರೋ ಇದ್ದ.
ನೋಡ್ರಿ, ಇದು ಆಗಲೇನೆ ಹೊರಗೆ ಹೊಂಟಿತ್ತು. ಹಿಂಗೆ ಆಗ್ಲತ್ತಿತ್ತು ಮಧ್ಯಾಹ್ನ ಭೀ. ಸೊ ಅದಕ್ಕೆ ನಂಗೆ ಬೇಜಾರಾಗ್ಲತ್ತಿತ್ತು. ಇದು ಆಗಿಲ್ಲ ನೋಡ್ರಿ, ಹಾಗೆ ಇದು ಚಲೋ ಆಗ್ಯದ. ನೋಡ್ರಿ, ಹಿಂಗೆ ಹೊರಗೆ ಹೊಂಟಿತ್ತು ಅವಾಗ ಭೀ. ಅದಕ್ಕೆ ಬೇಜಾರಾಗ್ಲತ್ತಿತ್ತು ಥೋಡೆ. ಇಲ್ಲಿ ನೋಡ್ರಿ, ಹಿಂಗಾಗ್ಲತ್ತಿತ್ತು. ಮೇ ಬಿ ಸ್ಟಫಿಂಗ್ ಹೆಚ್ಚಿಗೆ ಆಗ್ಲತ್ತದು, ಪರಾಟ ಇದು ಹಿಟ್ಟು ಕಮ್ಮಿ ಆಗ್ಲತ್ತದ ಅನ್ಸ್ಲತ್ತದು. ಬಟ್ ನನಗೆ ಒನ್ ಚಲೋ ಅನ್ಸ್ಲತ್ತಿದ್ದು ಇದೆ. ನೋಡ್ರಿ ಇಲ್ಲಿ ಒಳಗೆಲ್ಲ. ವಾವ್, ಸೂಪರ್, ಚಲೋ ಅನ್ಸ್ಲತ್ತದಲ್ಲ. ವಾವ್, ಇಲ್ಲಿ ನೋಡ್ರಿ. ಹಾಗೆ ಅಲ್ಲೇ ಸುಡ್ಲತ್ತದ, ನನ್ನ ಕೈಗೆ ಕುಕ್ಕು ಸುಡ್ಲತ್ತದ, ಎಣ್ಣೆ ಇರ್ತದಿಲ್ಲ, ಸುಡ್ಲತ್ತದ. ಸೊ ನಾ ಈಗ ಹಂಗೊಂದು ಹಿಂಗೊಂದು ಮಾಡಿ ಫಿನಿಶ್ ಮಾಡಕ್ಕೆ ಇದ್ದಿಟ್ಟು ಫಿನಿಶ್ ಮಾಡಿ ನಿಮಗೆ ಸಿಗ್ತೆ. ಬಾಯ್. ಬಾಯ್ ಎಲ್ಲರಿಗೆ ಭೀ. <laughs> ನಾವು ಮುಂಜಾನೆ ವಿಡಿಯೋದಾಗ ಮಾಡಿದಕ್ಕೆ ಮತ್ತೆ ಮಾಡೇ ಇಲ್ಲ. ಅಂದ್ರೆ ಮಾಡಿದೆ ಅಂತಂದ್ರೆ ಹೆಂಗಂದ್ರೆ ನಮ್ಮ ಮುಖ ತೋರಿಸಿ ಮಾಡಿಲ್ಲ, ಮುಖ ತೋರಿಸ್ತಾ ಇದ್ದಿದ್ದಿಲ್ಲ. ಬರೀ ನಾ ಅಡ್ಗೆ ಮಾಡ್ಲತ್ತೀನಿ ತೋರ್ಸ್ಲತ್ತಿದ್ದೆ, ಎಷ್ಟು ಭಾರಿ ಮಾಡ್ತೇನೆ ಅಡ್ಗೆ ಅಂತ ತೋರ್ಸ್ಲತ್ತಿದ್ದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರು ನಾ ಅಡ್ಗೆದಾಗ ಫುಲ್ ಒಂದು ಝೀರೋ ಇದ್ದೆ. ನನಗೇನು ಅಷ್ಟೇನು ಟೇಸ್ಟ್ ವೈಸ್ ಚಲೋ ಇರ್ತದೆ, ಬಟ್ ಅದು ಆ್ಯಕ್ಚುಲಿ ಟ್ರಿಕ್ಕು ಅದು ಎಲ್ಲ ಗೊತ್ತಿರಲ್ದು. ಬಟ್ ಒಂದು ರೇಂಜಿಗೆ ಮಾಡ್ತೆ ಅಂದ್ರೆ ಅಷ್ಟೇನು ಬೇಕಾರ್ ಭೀ ಮಾಡಲ್ಲ, ಮಾಡ್ತೆ ಒಂದು ರೇಂಜಿಗೆ ಮಾಡ್ತೆ. ಸೊ ನನ್ನ ಈ ಆಲೂ ಪರೋಟ ರೆಸಿಪಿ ನಿಮಗೆ ಚಲೋ ಅನಿಸ್ತಿತ್ತು ಅಂತಂದ್ರೆ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕನ್ ಹಿಟ್ ಮಾಡೋದು ಮಾತ್ರ ಮರಿಬೇಡ್ರಿ ಪ್ಲೀಸ್. ಗರೀಬರಿಗೆ ಭೀ ನೆನಪಿಕ್ರಿ ಥೋಡೆ. ಸಬ್ಸ್ಕ್ರೈಬ್ ಮಾಡಿರಿ, ಆದಷ್ಟು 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 ಶೇರ್ ಮಾಡಿರಿ, ಡೌನ್ಲೋಡ್ ಮಾಡಿಟ್ಕೊಂಡು ಇಟ್ಕೋರಿ. ಟೈಮ್ ಇದ್ದಾಗ ಚಹಾ ಕುಡ್ಕೋತ ನೋಡ್ರಿ ನನ್ಗಪ್ಲೆ. ನಾ ಭೀ ಹಾಗೆ ಮಾಡ್ತೆ, ಒಂದು ಒಂದು ಏಳು ಎಂಟು ಮಂದಿ ವ್ಲಾಗ್ಗಳು ನೋಡ್ತೆ ನಾ ಭೀ. ಸೊ ನಾ ಭೀ ಚಹಾ ಕುಡ್ಕೋತಾನೆ ನೋಡ್ತೆ ಅವ್ರು ಎಲ್ಲರದು. ಸಂಡೇ ಬಂದ್ರೆ ಇಟ್ಟು ಖುಷಿ ಆಯ್ತದ, ಯಾಕಂದ್ರೆ ಎಲ್ಲರದು ಫುಲ್ಲು ವ್ಲಾಗ್ ನೋಡ್ಲಕ್ಕೆ ಸಿಗ್ತದ ಅಂತ ನನಗೆ ಅಷ್ಟು ಖುಷಿ ಆಯ್ತದು. ಯಾಕಂದ್ರೆ ಅವ್ರಲಿಂದ ಎಲ್ಲ ನನಗೆ ಇನ್ಸ್ಪಿರೇಷನ್ ಸಿಕ್ಕ್ಯದ. ಸೊ ಹಾಗಾಗಿ ವ್ಲಾಗ್ ಮಾಡ್ಲಕ್ಕೆ ನನಗೆ ಅವರೇ ಕಾರಣ ಅಂತಲೇ ಹೇಳ್ಬೋದು, ಅವರೇ ಇನ್ಸ್ಪಿರೇಷನ್ ಅಂತ ಭೀ ಹೇಳ್ಬೋದು. ಇಷ್ಟು ಚಲೋ ಮಾತಾಡ್ತೆ ಅಂದ್ರೆ ಬಂದು ನಮ್ದು ಆಫೀಸ್ ಕಾರಣ, ಇಲ್ಲಿಂದ ಮತ್ತು ಕ್ಯಾಮ್ರಾ ಫೇಸ್ ಮಾಡ್ಲಕ್ಕೆ ಅವರೇ ಎಲ್ಲ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು.
ಸೊ ನಂದು ಬೆಸ್ಟ್ ಫ್ರೆಂಡ್, ನಾ ಪ್ರತಿಯೊಂದು ವ್ಲಾಗ್ದಾಗ ಭೀ ಹೇಳ್ತಾ ಇರ್ತೆ, ನನ್ನ ಬೆಸ್ಟ್ ಫ್ರೆಂಡ್ ಫೋನು, ನನ್ನ best friend phone. Yes, of course ನನ್ನ ಬೆಸ್ಟ್ ಫ್ರೆಂಡ್ ಫೋನೇ ಅದ. ಸೊ ಮತ್ತೇನು ಭೀ ಇಲ್ಲ, ಈ ವಿಡಿಯೋ ನಾ ಇಲ್ಲಿಗೆ ಎಂಡ್ ಮಾಡ್ತೆ. ಯಾಕಂದ್ರೆ ವಿಡಿಯೋ ಹೀಗೆ ಅಪ್ಲೋಡ್ ಮಾಡ್ಬೇಕು, ನಾನು ಹೀಗೆ ಅಪ್ಲೋಡ್ ಮಾಡಬೇಕು, ಹೀಗೆ ಎಡಿಟ್ ಮಾಡಬೇಕು. ಸೊ ಹಾಗಾಗಿ ಥೋಡೆ ಟೈಮ್ ಹಿಡಿತದ. ಅದಕ್ಕೆ ಮತ್ತೆಲ್ಲ ಕೆಲಸ ಭೀ ಮಾಡಬೇಕೆಲ್ಲ, ಎಲ್ಲಿಂದ ಬಂದು ಹಂಗೆ ಹಂಗೆ ಬಿದ್ದುದು. ನಾಳೆಗೆ ಸಂಡೇ ಅದಲ್ಲ, ಸೊ ಹಾಗಾಗಿ ಥೋಡೆ ಇವತ್ತೇ ಮಾಡ್ಕೋತೆ ನಾ ಎಲ್ಲ. ನಾಳೆ ಫುಲ್ ಆನ್ ರೆಸ್ಟ್ ಇರಬೇಕು ಅಂತ ನನ್ನ ಮೈಂಡ್ ಸೆಟ್. ಸೊ ಹಂಗಾಗಿ ಬಾಯ್ ಬಾಯ್ ಎಲ್ಲರಿಗೆ ಭೀ, ಗುಡ್ ನೈಟ್ ಎಲ್ರಿಗೂ ಭೀ, ಹ್ಯಾಪಿ ಸ್ಯಾಟರ್ಡೇ. ನಾಳೆ ಸಂಡೇ, ಸಂಡೇ ನಾ ವ್ಲಾಗ್ ಮಾಡಲ್ಲ ಅಂತ ಗೊತ್ತದ. ಸೊ ಎಲ್ಲರಿಗೂ advance, advance, advance happy Sunday, ಓಕೆನಾ? ಬಾಯ್ ಬಾಯ್ ಎಲ್ಲರಿಗೆ ಭೀ. ನಂದು ಅಲ್ಲಿ ನಾ ಏನು ನಂದು ಹಳೆ ವ್ಲಾಗ್ದಾಗ ಏನು ಮಾಡ್ತಿದ್ದ ಅಂತಂದ್ರೆ, ನಾ ಸಂಡೇ ಬಂತಂದ್ರೆ ಆಯ್ತು, ಓ ಇವತ್ತು ಸಂಡೇ, ಎಲ್ರಿಗೂ happy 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 Sunday ಅಂತ ಹೇಳ್ತಿದ್ದ. ಸೊ ಅದೇ ನನ್ನ ಟ್ರೆಂಡ್ ಆಗೋಗಿತ್ತು ಆ ವಿಡಿಯೋ, ಬರೀ ಹಾಗೆ ಹೇಳ್ತಿದ್ದ. ಸೊ ಈಗ ಭೀ ಹಾಗೆ ಹೇಳತ್ತಿದ್ದೆ, ಬಟ್ ಇದು ನಮ್ಮ ಭಾಷೆದಾಗ ಅದ. ನಾಳಿನ ಕಡೆಯಿಂದ ಅಡ್ವಾನ್ಸ್ ಹ್ಯಾಪಿ ಸಂಡೇ ಅಂತಂದು. ಬಾಯ್ ಬಾಯ್ ಎಲ್ಲರಿಗೆ ಭೀ.